ಕಬ್ಬೂರ್ ಪಟ್ಟಣದಲ್ಲಿ ಅಮೃತ್ 2 ಯೋಜನೆಗೆ ಶಾಸಕ ದುರ್ಯೋಧನ್ ಐಹೊಳೆ ಚಾಲನೆ. ಕಬ್ಬೂರ್ ಪಟ್ಟಣಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸಲು ಅಮೃತ್ 2 ಯೋಜನೆಯಡಿ ಸುಮಾರು 18 ಕೋಟಿ ರೂಪಾಯಿಗಳ ದೂಪ್ದಾಳ್ ವಿಆರ್ದಿಂದ ಕಬ್ಬೂರ್ ಪಟ್ಟಣದ ನೀರು ಸರಬರಾಜು ಒದಗಿಸುವ ಯೋಜನೆಗೆ ಅನುಮೋದನೆಯಾಗಿದೆ ಎಂದು ರಾಯಬಾಗ್ ಶಾಸಕ ದುರ್ಯೋಧನ್ ಐಹೊಳೆ ಹೇಳಿದ್ದಾರೆ. ಅವರು ಬುಧವಾರ ಕಬ್ಬೂರ್ ಪಟ್ಟಣದಲ್ಲಿ ಪಟ್ಟಣಗಳ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಗೊಳಿಸುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಹಾಗೂ ಸ್ಥಳೀಯ ಸಂಸ್ಥೆಗಳ ಅನುದಾನದಡಿ ಅಮೃತ್ 2 ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿ, ಪ್ರತಿಯೊಂದು ಮನೆಗೂ ನಿರಂತರ ಶುದ್ಧ ಕುಡಿಯುವ ನೀರಿನ ಸರಬರಾಜು ಹೊಂದಬೇಕು. ಗುತ್ತಿಗೆದಾರರಿಗೆ ಪಟ್ಟಣದ ಸಾರ್ವಜನಿಕರು ಸಹಕರಿಸಿ ಕಾಮಗಾರಿ ಸುಗಮಗೊಳಿಸಲು ಮನವಿ ಮಾಡಿದರು. ಸುತ್ತಮುತ್ತಲಿನ ಹಳ್ಳಿಗಳಿಗೆ ಎರಡನೇ ಹಂತದಲ್ಲಿ ಶೀಘ್ರವೇ ಶುದ್ಧ ಕುಡಿಯುವ ನೀರಿನ ಯೋಜನೆಗೆ ಪ್ರಯತ್ನ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಸಿದ್ದೇಶ್ವರ, ಭೂತಾಳ್ ಸಿದ್ದೇಶ್ವರ ದೇವರ ಪಾದಕ ಹಣೆ ಮಣಿದು ಹಾಗೂ ಇನ್ನುಳಿದ ಎಲ್ಲ ದೇವಾನು ದೇವತೆಗಳ ಪಾದಕ ಹಣೆ ಮಣಿದು ಇವತ್ತು ಕಬ್ಬೂರು ಪಟ್ಟಣದ ವ್ಯಾಪ್ತಿಯೊಳಗೆ ಅಮೃತ 2 ಒಳಗೆ ಶುದ್ಧ ಕುಡಿಯೋ ನೀರ 18 ಲಕ್ಷ ರೂಪಾಯಿ, 18 ಕೋಟಿ ರೂಪಾಯಿ ಅನುದಾನದೊಳಗೆ ಈಗ ಇವತ್ತು ಘಟಪ್ರಭಾ ನದಿಯಿಂದ ಕಬ್ಬೂರ ಪಟ್ಟಣಕ್ಕೆ ಕುಡಿಯೋ ನೀರಿಂದ ಇವತ್ತು ಮನೆ ಮನೆಗೆ ನಳಗಳನ್ನು ಕೊಡುವ ಮುಖಾಂತರ ಶುದ್ಧ ಕುಡಿಯುವ ನೀರಿನ ಇವತ್ತು ಭೂಮಿ ಪೂಜಾ ಕಾರ್ಯಕ್ರಮ. ಈ ಭೂಮಿ ಪೂಜಾ ಕಾರ್ಯಕ್ರಮದಲ್ಲಿ ನಮ್ಮ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ಸಿದ್ದು ಪಾಟೀಲ್ ಅವರು ಮತ್ತು ಪಾಂಡುರಂಗ ಅವರು ಮತ್ತು ಈ ಗ್ರಾಮದ ಹಿರಿಯರು ಮತ್ತು ಹಿರಣ್ಕಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದಂಥ ಸುರೇಶನ ಬೆಲ್ಲದವರು ಮತ್ತು ಇನ್ನುಳಿದ ಎಲ್ಲ ಗ್ರಾಮದ ಹಿರಿಯರು ಮತ್ತು ಯುವಕ ಮಿತ್ರರು, ಪತ್ರಿಕಾ ಮಾಧ್ಯಮ ಮಿತ್ರರು ಮತ್ತು ಕುಡಿ ನೀರಿನ ವಿಭಾಗದ ಅಧಿಕಾರಿಗಳು AW ಸೀಗೇಳಿ ಅವರು ಮತ್ತು ಸೆಕ್ಷನ್ ಆಫೀಸರ್ ಹಿರಕೋಡಿ ಅವರು ಎಲ್ಲರೂ ಕೂಡ್ಕೊಂಡು ಇವತ್ತು ಭೂಮಿ ಪೂಜೆಯನ್ನು ನಾವು ನೆರವೇರಿಸಿದೆವು. ಅದಕ್ಕೆ ತಾವು ಈ ಗ್ರಾಮದ ಹಿರಿಯರಲ್ಲಿ, ಯುವಕರಲ್ಲಿ ಕಳಕಳಿ ವಿನಂತಿ ಅಂದ್ರೆ, ತಾವು ಈ ಗುತ್ತಿಗೆದಾರ ಹೈದರಾಬಾದ್ ಅವರದಾರು, ಅದಕ್ಕೆ ಯಾವುದೇ ಅವ್ರಿಗೆ ತೊಂದರೆ ಆಗಲ್ದಂಗೆ ತಾವೆಲ್ಲರೂ ಮುಂದೆ ಊರಿಗೆ ಕುಡಿ ಮನೆ ಮನೆಗೆ ಬೇಕು. ಈ ಯಾತಿಲ್ಲ, ಎಲ್ಲ ಮನೆಗಳಿಗೆ ಒಂದು ಇರಲಿ, RCC ಮನೆ ಇರಲಿ, ಎಲ್ಲ ಮನೆಗಳಿಗೆ ಚಾವೆ ಕೊಡುವ ಮುಖಾಂತರ ಇದನ್ನು ತಾವು ಕೇಂದ್ರದ ರೊಕ್ಕ ಮತ್ತು ರಾಜ್ಯದ ರೊಕ್ಕ ಎರಡೂ ಸೇರಿ ಇರೋದ್ರಿಂದ ಅದಕ್ಕೆ ತಾವು ಎಲ್ಲರೂ ಸಹಕಾರ ಕೊಟ್ಟ ಈ ಒಳ್ಳೆಯ ಗುಣಮಟ್ಟದ ಈ ಕೆಲಸವನ್ನು ತಾವೆಲ್ಲರೂ ಸಹಕಾರ ಕೊಟ್ಟು ಮಾಡಿಸ್ಕೋಬೇಕು. ಮತ್ತು ಇನ್ನುಳಿದ ಈ ಚಿನಟ್ಟಿ ಮತ್ತು ಮೇಟಿ ಗ್ರಾಮಕ್ಕೆ ಇದ್ರೊಳಗೆ ಕುಡಿ ನೀರಿಂದ ಇಲ್ಲ, ಅದನ್ನು ಕೂಡ ಎರಡನೇ ಇದ್ರೊಳಗೆ ಕುಡಿ ನೀರಿಂದ ಇಲ್ಲ, ಅದನ್ನು ಕೂಡ ಎರಡನೇ ಹಂತದಾಗ ನಾನೀಗ ನಾವು ಸೀಗೆಹಳ್ಳಿ ಮತ್ತೆ ಪ್ರಯತ್ನ ಮಾಡೋ 15 ಕೋಟಿ ಇನ್ನೂ ಬೇಕು, ಅದನ್ನು ಮಾಡ್ಕೊಂಡ್ ಬರ್ತಾನೋ. ಅದನ್ನು ಕೂಡ ನೆಟ್ಟಿ ಮೇರಾ ಕೂಡ ಕುಡಿ ನೀರಿಂದ ವಿಸ್ತರಣೆ ಮಾಡುವಂಥ ಕೆಲಸ ಪ್ರಾಮಾಣಿಕ ಮಾಡ್ತಾನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಹಿರಿಯರಿಗೂ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಇಲ್ಲಿ ಕೂಡಿದಂಥ ಎಲ್ಲ ಗುರು ಹಿರಿಯರಿಗೂ ಮತ್ತೊಮ್ಮೆ ನಮಸ್ತೆ, ಎಲ್ಲರಿಗೆ ನಮಸ್ತೆ, ಜೈ ಹಿಂದ್. ಎಲ್ಲ ಗುರು ಹಿರಿಯರಿಗೂ ಮತ್ತೊಮ್ಮೆ ನಮಸ್ತೆ, ಎಲ್ಲರಿಗೆ ನಮಸ್ತೆ, ಜೈ ಹಿಂದ್.
ಈ ಸಂದರ್ಭದಲ್ಲಿ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ಆಪ್ತ ಸಹಾಯಕ ಸಿದ್ದು ಪಾಟೀಲ್, ಪಾಂಡುರಂಗ್, ಸಂಕೇಶ್ವರ್ ಹಿರಾ ಶುಗರ್ ಕಾರ್ಖಾನೆಯ ನಿರ್ದೇಶಕ ಸುರೇಶ್ ಬೆಲ್ಲದ್, ಸದಾಶಿವ್ ಘೋರ್ಪಡೆ, ಚಿಕ್ಕೋಡಿ ತಾಲೂಕಾ ಕುರುಬ ಸಂಘದ ಅಧ್ಯಕ್ಷ ಶಿವಾನಂದ್ ಮರ್ಯಾಯಿ, ಅಭಿಯಂತರರಾದ ಯುಬಿ ಶಿಗಿಹಳ್ಳಿ, ಅಶೋಕ್, ರಾಜು ಹಿರೇಕೋಡಿ, ಕೆಜಿ ಫೋಳ್, ಪಂಚಾಯತ್ ಮುಖ್ಯಾಧಿಕಾರಿ ಹಾಲ್ಸಿದ್ದು ಸುಳ್ಳನವರ್, ಶ್ರೀಶೈಲ್ ತೆರದಾಳೆ, ಮಹಾದೇವ್ ಜೀವನಿ, ಅಪ್ಪಾಸಾಬ್ ನದಾಫ್, ಮಹಾದೇವ್ ಪ್ರಧಾನಿ, ಬಾಳೇಶ್ ಕುಕನೂರ್, ಸುನೀಲ್ ಕುಲಕರ್ಣಿ, ಮಂಜುನಾಥ್ ಘೇವಾರಿ, ಮಹಾದೇವ್ ಬಾನಿ, ಸಿದ್ದರಾಮ್ ಹಿರೇಕುರುಬರ್, ನಾಗಪ್ಪ ಬಾಡದ್ ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಬ್ಬೂರದಿಂದ ಶೀತಲ್ ಜಕಾಟಿ.